ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ನಾವು ಸಕಾರಾತ್ಮಕವಾದ ಭಾವನೆ ನಮಗೆ ಹೇಗೆ ಆರೋಗ್ಯಕ್ಕೆ, ಮಾನಸಿಕ ಶಕ್ತಿಗೆ ಒಂದು ಪೂರಕವಾಗಿ ಕೆಲಸ ಮಾಡುತ್ತೆ ಅಂತ ನೋಡಿದ್ದೀವಿ. ಅದೇ ರೀತಿ ನಕಾರಾತ್ಮಕವಾದ ಭಾವನೆಯು ಕೂಡ ಎಷ್ಟು ಆಳಕ್ಕೆ ಹೋಗಬಲ್ಲದು ಅನ್ನೋದಕ್ಕೆ ಒಂದು ಉದಾಹರಣೆಯನ್ನ ಅದೇ ಬದುಕಲು ಕಲಿಯಿರಿಯಲ್ಲಿ ಪೂಜ್ಯ ಸ್ವಾಮಿ ಜಗದಾತ್ಮಾನಂದಜಿಯವರು ತಿಳಿಸಿಕೊಟ್ಟಿದ್ದಾರೆ. ಆ ಅಲ್ಲಿ ಒಬ್ಬ ಅಪರಾಧಿಯನ್ನ ಅವನಿಗೆ ನ್ಯಾಯಾಲಯ ಗಲ್ಲು ಶಿಕ್ಷೆಯನ್ನು ಕೊಟ್ಟಿತ್ತು. ಆ ಗಲ್ಲು ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿ ಇದ್ದ. ಒಂದಷ್ಟು ಜನ ಡಾಕ್ಟರ್ಸು ಒಂದು ಪ್ರಯೋಗವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡಿಕೊಂಡಿದ್ರು. ಅವರು ಆ ಮರಣದಂಡನೆಗೆ ಗುರಿಯಾದಂಥ ವ್ಯಕ್ತಿಯನ್ನ ನಮಗೆ ಪ್ರಯೋಗಕ್ಕಾಗಿ ನಾವು ಉಪಯೋಗ ಮಾಡ್ಕೋತೀವಿ, ನೀವು ಕಳಿಸ್ಕೊಡ್ಬೋದಾ ಅಂತ ಕೇಳಿದರು. ಆಯಿತು ಅಂತ ಕೋರ್ಟಿನ ಒಪ್ಪಿಗೆ ಮೇರೆಗೆ ಅವನನ್ನು ಡಾಕ್ಟರ್ ಹತ್ರ ಕಳಿಸ್ಕೊಟ್ರು. ಅವರು ಮೂರ್ನಾಲ್ಕು ಜನ ಡಾಕ್ಟರ್ಸ್ ಸೇರಿ ಅವನಿಗೆ ಆ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಹೋಗಿ ನಾವು ನಿನ್ನನ್ನು ಯಾಕೆ ಕರ್ಕೊಂಡ್ಬಂದಿದ್ದೇವೆ ಅಂದರೆ, ನಿನ್ನ ಅಲ್ಲಿ ಮರಣದಂಡನೆಗೆ ಒಳಗಾಗಿ ಗಲ್ಲು ಶಿಕ್ಷೆ ಹೇಗಿದ್ರು ನೀ ಸತ್ತು ಹೋಗ್ತೀಯ, ಅದಕ್ಕೆ ನಾವು ಪ್ರಯೋಗವನ್ನು ಮಾಡ್ಬೇಕು ಮಾಡಿದ್ದೀವಿ. ಏನಂತಂದರೆ, ಒಬ್ಬ ಮನುಷ್ಯನನ್ನ ಮನುಷ್ಯನ ಎಷ್ಟು ರಕ್ತವನ್ನು ಹೊರಗೆ ತೆಗೆದ್ರೆ, ಹೊರಗೆ ಹೋಯ್ತು ಅಂದರೆ ಅವನು ಸಾಯ್ತಾನೆ. ಸಾಮಾನ್ಯವಾಗಿ ಹೇಳ್ತಾರೆ ಮೂರುವರೆ ಲೀಟ್ರು ರಕ್ತವನ್ನು ಹೊರಗೆ ತೆಗೆದ್ರೆ ಮನುಷ್ಯ ಸತ್ತು ಹೋಗ್ತಾನೆ ಅಂತ ಇದೆ. ಆದ್ದರಿಂದ ನಿನಗೆ ಅದನ್ನು ನಿನ್ನ ಮೇಲೆ ಅದನ್ನು ಪ್ರಯೋಗ ಮಾಡ್ತೀವಿ, ಆ ಗಲ್ಲು ಶಿಕ್ಷೆಗಿಂತ ಇದು ಒಳ್ಳೆಯದು ಅಂತ ಅವನಿಗೆ ಒಪ್ಪಿಸಿದ್ರು. ಅವನು ಹಾಸ್ಪಿಟ್ಲಿಗೆ ಬಂದ. ಬಂದ ಮೇಲೆ ಅವನಿಗೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿದರು, ಒಂದು ಬೆಡ್ ಮೇಲೆ ಮಲಗಿಸಿದರು. ಅವನ ದಿಂಬ ಹತ್ತಿರ, ತಲೆ ಹತ್ತಿರ ಒಂದು ದ್ರವ ಪದಾರ್ಥವನ್ನು ಇಡ್ತಕ್ಕಂಥ ಪಾಕೆಟನ್ನು ಇಟ್ಟಿದ್ರು. ಈಗ ಅವನಿಗೆ ಪ್ರಯೋಗವನ್ನು ಪ್ರಾರಂಭ ಮಾಡಿದರು. ಹಾಗೆ ಅವರವ್ರು ಮಾತಾಡ್ತಾ ಇದ್ರು, ಮೂರುವರೆ ಲೀಟರ್ ತೆಗೆದ್ರೆ ಇವನು ಸತ್ತು ಹೋಗ್ತಾನೆ, ಮೂರುವರೆ ಲೀಟರ್ ರಕ್ತ ತೆಗೆದ್ರೆ ಸತ್ತು ಹೋಗ್ತಾನೆ ಅಂತ ಇದೇ ಮಾತನ್ನೇ ಬೇರೆ ಬೇರೆ ರೀತಿಯಲ್ಲಿ ಆ ಅವನು ಅದನ್ನು ಕೇಳಿಸ್ಕೋಬೇಕು ಹಾಗೆ ಮಾತಾಡ್ತಾ ಇದ್ರು. ಆಮೇಲೆ ಅವನಿಗೆ ಕಿವಿ ಕೇಳಿಸುತ್ತೆ, ಕಣ್ಣಲ್ಲಿ ಅವನಿಗೆ ಕಾಣಲ್ಲ. ಅದಕ್ಕೆ ಆ ಕೆಳಗೆ ದಿಮ್ ದಿಮ್ಮಿನ ಹತ್ತಿರ ಇಟ್ಟಿದ್ದೇನಂತಂದರೆ ಒಂದು ನೀರಿನ ಪ್ಯಾಕೆಟ್, ನೀ ನೀರನ್ನು ಒಂದು ಇದರಲ್ಲಿ ತುಂಬಿಟ್ಟಿದ್ರು. ಅದನ್ನು ಇವರು ಕಟ್ ಮಾಡಿದ್ರು. ಕೆಳಗಡೆ ಒಂದು ಪಾತ್ರೆಯನ್ನು ಇಟ್ಟರು. ಆ ನೀರು ಬೀಳುವಂಥ ಶಬ್ದ ಅವನ ಕಿವಿ ಕೇಳಿಸ್ಬೇಕು. ಹಾಗೆ ಮಾಡಿ ನೀರು ಬೀಳ್ತಾ ಇದೆ ಬೀಳ್ತಾ ಇದೆ ಅಂತ ಎಲ್ಲರೂ ಅಯ್ಯೋ ರಕ್ತ ಬಂತು ರಕ್ತ ಬಂತು ಅಂತ ಹೀಗೆ ಅಂತ ಇದ್ದಾರೆ, ಹೀಗೆ ಮಾತಾಡ್ತಾ ಇದ್ದಾರೆ. ಆಯಿತು, ಒಂದು ಲೀಟ್ರ್ ಆಯಿತು, ಎರಡು ಲೀಟ್ರ್ ಆಯಿತು, ಮೂರು ಲೀಟ್ರ್ ಆಯಿತು, ಮೂರುವರೆ ಲೀಟ್ರ್ ಆಯಿತು, ಈಗ ಅವ್ನು ಸತ್ತೇ ಹೋಗಿರ್ತಾನೆ, ಇನ್ನೇನು ಸತ್ತು ಹೋಗ್ತಾನೆ. ಮೂರು ಲೀಟ್ರ್ ಆದಾಗಲೇ ಅವರೆಲ್ಲ ಅನ್ನಕ್ಕೆ ಶುರು ಮಾಡಿದರು, ಏನಂತಂದರೆ ಸತ್ತು ಹೋಗ್ತಾನೆ ಇವನೇನು, ಜೀವ ಹೋಗಿಬಿಡುತ್ತೆ ಅಂತ. ಹೀಗಂತ ಅಂತ ಮೂರುವರೆ ಲೀಟ್ರ್ ಆದಮೇಲೆ ಅವನು ನೋಡ್ತಾರೆ, ಅವನು ಪ್ರಾಣ ಹೋಗ್ಬಿಟ್ಟಿತ್ತು. ಆದರೆ ಅವರು ಆ ತೆಗೆದದ್ದು ಅವನ ರಕ್ತವನ್ನಲ್ಲ, ಅವನ ಪಕ್ಕದಲ್ಲಿದ್ದಂಥ ನೀರನ್ನ ಕೆಳಗೆ ಬೀಳುವ ಹಾಗೆ ಶಬ್ದ ಕೇಳುವ ಹಾಗೆ ಮಾಡಿದ್ರು. ಆದರೆ ಅವನ ಕಿವಿಗೆ ನಿರಂತರವಾಗಿ ಈ ವಿಚಾರ, ಈ ಭಾವನೆ ಬರುವ ಹಾಗೆ ಮಾಡಿದ್ರು. ಏನಂದ್ರೆ ಅವನ ರಕ್ತ ಹೋಗ್ತಾ ಇದೆ, ರಕ್ತ ಹೋಗ್ತಾ ಇದೆ ಅಂತ. ಅವನನ್ನು ಏನೂ ಕೊಯ್ದೆ, ಅವನನ್ನ ಶರೀರವನ್ನು ಕೊಯ್ದೆ, ರಕ್ತವನ್ನೂ ತೆಗೆಯದೆ ಹಾಗೆ ಅವನು ಸತ್ತು ಹೋಗಿದ್ದ ಅಂತ. ಅಂದ್ರೆ ಒಬ್ಬ ಮನುಷ್ಯನ ಶರೀರ ಕೆಲಸ ಮಾಡೋದಲ್ಲ, ನಿಜವಾಗಿಯೂ ಕೆಲಸ ಮಾಡುವಂಥದ್ದು ಅವನ ಮನಸ್ಸು ಅಂತ. ಆ ಮನಸ್ಸಿನಿಗೆ ನಾವು ಎಂಥ ಭಾವನೆಗಳನ್ನು ಕೊಡ್ತೇವೆ ಹಾಗೆ ಅದಾಗತ್ತೆ ಅಂತ. ಹಾಗೆ ನಾವು ನಕಾರಾತ್ಮಕವಾದ ಭಾವನೆಗಳನ್ನು ನಿರಂತರವಾಗಿ ನಮ್ಮ ಮನಸ್ಸಿನಲ್ಲಿ ಅದನ್ನೇ ಯೋಚನಾ ಲಹರಿ, ಅದ್ರ ಬಗ್ಗೆ ಮನಃಶಾಸ್ತ್ರಜ್ಞರು ಹೇಳ್ತಾರೆ. ಒಂದೇ ಭಾವನೆಯನ್ನ, ಒಂದೇ ಯೋಚನೆಯನ್ನ ದಿನಕ್ಕೆ ಒಂದು ಐದಾರು ಬಾರಿ ಯಾರಾದರೂ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂತಂದ್ರೆ ಮುಂದಿನ ಅವನ ಜೀವನ ಹೇಗೆ ಇರಬಲ್ಲದು ಅಂತ ಹೇಳಬಹುದು ಅಂತ. ದಿನಕ್ಕೆ ಐದಾರು ಬಾರಿ ಒಂದೇ ರೀತಿಯಾದ ಯೋಚನೆ ಅವನಿಗೆ ಏನಾದರೂ ಬರ್ತಾ ಇತ್ತು ಅಂತಂದ್ರೆ ಕೆಲವೇ ದಿನಗಳಲ್ಲಿ ಆ ಯೋಚನೆಯಂತೆ ಅವನ ವ್ಯಕ್ತಿತ್ವ, ಅವನ ಜೀವನ ಸಾಗುತ್ತೆ ಅಂತ. ಅಥವಾ ಅದು ಮುಂದಿನ ಜೀವನಕ್ಕೆ ಒಂದು ಆಮ್, ಪ್ರಾರಂಭ ಅಂತ ಹೇಳ್ಬೋದು. ಹಾಗೆ ಆದ್ದರಿಂದ ನಮ್ಮ ಮುಂದಿನ ಜೀವನ ಹೇಗಿರಬೇಕು ಅಂತಂದ್ರೆ ಈ ನಕಾರಾತ್ಮಕವಾದ ಭಾವನೆಗಳನ್ನ ಹಾಕೊಂಡ್ರೆ ನಮ್ಮ ದೇಹದಿಂದ ರಕ್ತನೇ ಹೋಗದೇನೆ ಅವನು ಸಾಯಬಹುದು ಹೇಗೂ, ಹಾಗೆ ನಮ್ಗೆ ಯಾವುದೇ ಕಾಯಿಲೆನೇ ಬರ್ದೇನೆ ಕಾಯಿಲೆ ಬಂದಿದೆ, ಕಾಯಿಲೆ ಬಂದಿದೆ, ಕಾಯಿಲೆ ಹಾಗೆ ಮಾಡುತ್ತೆ, ಅದ್ರ ಪರಿಣಾಮ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಹೇಳ್ತಾ ಹೇಳ್ತಾನೆ. ಕೆಲವು ಸಾರಿ ನಾವು ನಾವೇ ನಮ್ಮ ನಾನೇ ಭಾಳ ದಿನ ಬದುಕೋದಿಲ್ಲ, ಭಾಳ ದಿನ ಬದುಕೋದಿಲ್ಲ ಅಂತ ಮನುಷ್ಯನೇ ಅನ್ಕೋತಾ ಇದ್ರೆ ಅವನು ಬಹಳ ದಿನ ಒಳಗೆ ಬದುಕೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ಭಾವನೆಗಳ ಬಗ್ಗೆ, ಯೋಚನೆ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸಬೇಕು ಅಂತ.